ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಗುರು ಪರಂಪರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ನಾಳೆ ಹುಣ್ಣಿಮೆ ಇದೆ. ಹುಣ್ಣಿಮೆಯ ದಿನದಂದು ನಾವು ಯಾವ ರೀತಿಯ ಅಫರ್ಮೇಷನ್ ಹಾಕೋಬೇಕು, ಅಥವಾ ನಾವು ಯಾವ ರೀತಿಯ ಪೂಜೆಗಳನ್ನು ಮಾಡಿಕೊಂಡು, ಅಥವಾ ಯಾವ ರೀತಿಯಾಗಿ ನಮ್ಮ ಜೀವನದಲ್ಲಿ ಉಂಟಾಗುವಂಥ ಹಲವಾರು ಸಂಕಷ್ಟಗಳನ್ನ ದೂರ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇದರ ಬಗ್ಗೆ ಹಲವಾರು ಟಿಪ್ಸ್ಗಳನ್ನ ನಾನು ವಿಡಿಯೋದಲ್ಲಿ ಕೊಡ್ತಾ ಬಂದಿದ್ದೀನಿ. ಆದರೂ ಇವತ್ತಿನ ದಿನ ಇನ್ನೊಂದು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಹುಣ್ಣಿಮೆ ತಪ್ಪಿದರೆ ಅಮಾವಾಸ್ಯೆಯ ದಿನಗಳಲ್ಲಿ ನಮ್ಮ ಆ ಒಂದು ಬ್ರಹ್ಮಾಂಡದಲ್ಲಿ ಎನರ್ಜಿ ಜಾಸ್ತಿ ಇದೆ. ಜೊತೆಗೆ ನೀವು ನೋಡ್ಬೋದು, ಈ ಬಾರಿ ಕುಂಭಮೇಳವು ಸಮೇತ ನಡೀತಾ ಇದೆ. ಹಾಗೆ ನಾವು ಇಂತಹ ಹುಣ್ಣಿಮೆಯ ದಿನಗಳಲ್ಲಿ ಹೇಗಿರಬೇಕು, ಜೊತೆಗೆ ನಮ್ಮ ಜೀವನವನ್ನು ಹೇಗೆ ಬದಲಾವಣೆಗಳನ್ನು ಮಾಡ್ಕೋಬೇಕು ಅನ್ನೋದನ್ನ ನಾವು ಹಲವಾರು ವಿಡಿಯೋಗಳಲ್ಲೂ ಹೇಳಿದ್ದೀನಿ. ಅದರ ಜೊತೆಗೆ ಇವತ್ತು ಸಮೇತ ಹೇಳ್ತಾ ಇದ್ದೀನಿ, ನಾವು ಯಾವ ರೀತಿಯ ಮ್ಯಾನಿಫೆಸ್ಟೇಷನ್ನ ಮಾಡ್ಕೋಬೇಕು ಅನ್ನೋದನ್ನ ನಾವು ಹುಣ್ಣಿಮೆಯ ದಿನದಲ್ಲಿ ತಿಳ್ಕೊಬೇಕಾಗುತ್ತೆ. ಜೊತೆಗೆ ಅಮಾವಾಸ್ಯೆ ಹುಣ್ಣಿಮೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವು ಭಯನು ಭಯವನ್ನು ಪಡದೆ, ಹೆದರಿಕೆಯನ್ನು ಪಟ್ಕೊಳ್ಳದೆ ನೀವು ಅರ್ಥವನ್ನು ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಸಮುದ್ರದಲ್ಲಿ ಉಂಟಾಗುವಂತಹ ಏರಿಳಿತಗಳನ್ನು ನೀವೆಲ್ಲರೂ ನೋಡಿರ್ತೀರಿ. ಹಾಗಾಗಿ ನಮ್ಮ ದೇಹದಲ್ಲಿ ಎಪ್ಪತ್ತು ಭಾಗ ನೀರಿದೆ. ಜೊತೆಗೆ ನಮ್ಮ ಬ್ರಹ್ಮಾಂಡದ ಫ್ರೀಕ್ವೆನ್ಸಿ ಏನಿದೆ ಅದು ಜಾಸ್ತಿ ಇರುತ್ತೆ. ನಮ್ಮ ಫ್ರೀಕ್ವೆನ್ಸಿ ಕಮ್ಮಿ ಆದಂತಹ ಸಂದರ್ಭದಲ್ಲಿ ನಮಗೆ ಬ್ರಹ್ಮಾಂಡಕ್ಕೆ ಕನೆಕ್ಟ್ ಆಗಲಿಕ್ಕೆ ಕಷ್ಟ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಫ್ರೀಕ್ವೆನ್ಸಿಯನ್ನು ನಾವು ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾವು ಅಂತಹ ಸಂದರ್ಭದಲ್ಲಿ ಕೋಪವನ್ನು ಬಿಟ್ಟು, ಹಠ ಬಿಟ್ಟು, ಜೊತೆಗೆ ಬೇಜಾರು ಮಾಡ್ಕೊಳ್ಳದೆ, ಜೊತೆಗೆ ನಮ್ಮ ಕೈಯಲ್ಲಿ ಯಾವುದು ಆಗಲ್ಲ, ಅಥವಾ ನಾವು ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ, ಇಂಥ ಕೆಲಸಗಳು ನಮಗೆ ಆಗದೇ ಇಲ್ಲ, ನಾವು ಎಷ್ಟೋ ಶ್ರಮ ಪಡ್ತಾ ಇದ್ದೀವಿ, ಇದಕ್ಕೆ ಆಗಕ್ಕೆ ಕಾರಣ ಏನು, ಈ ಥರ ಎಲ್ಲ ನಾವು ಇಂಥ ಸಂದರ್ಭದಲ್ಲಿ ಹುಡುಕ್ತಾ ಕೂತ್ಕೊಳ್ಳೋ ಬದಲು ನಾವು ನಾವು ಸಕಾರಾತ್ಮಕವಾದಂತಹ ಅಥವಾ ಒಂದು ಪಾಸಿಟಿವ್ ಆಗಿರುವಂಥ ಅಫರ್ಮೇಷನ್ ಆಗಿರ್ಬೋದು, ಅಥವಾ ಪಾಸಿಟಿವ್ ಆಗಿರುವಂಥ ಚಿಂತನೆಗಳನ್ನು ಮಾಡಿಕೊಂಡು ನಾವು ಸಕಾರಾತ್ಮಕ ಯೋಚನೆಗಳನ್ನು ಮಾಡಿಕೊಂಡು ಬರೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಇಂತಹ ಒಂದು ಹುಣ್ಣಿಮೆಯ ದಿನ ನಮಗೆ ನಮ್ಮ ಬ್ರಹ್ಮಾಂಡದಲ್ಲಿ ಎನರ್ಜಿ ಜಾಸ್ತಿ ಆಗೋದ್ರಿಂದ ಜೊತೆಗೆ ನಮ್ಮ ಹೌರವೂ ಜ ಒಂದು ತುಂಬ ಸ್ಟ್ರಾಂಗಾಗಿ ಬಿಲ್ಡಪ್ ಆಗುತ್ತೆ. ಆದಷ್ಟು ನಾವು ಮಾಡುವಂತಹ ಮ್ಯಾನಿಫೆಸ್ಟೇಷನು ಒಂದು ಸತಿ ಒಂದು ಮ್ಯಾನಿಫೆಸ್ಟೇಷನು ಅಥವಾ ಒಂದು ಸತಿ ನಮ್ಮ ಸಂಕಲ್ಪಗಳು ಅಥವಾ ನಮ್ಮ ಕೋರಿಕೆಗಳು ಏನಿದೆ ಅದು ಕರೆಕ್ಟಾಗಿ ನಾವು ಸರಿಯಾಗಿ ಮಾಡಿದೇ ಆಗಿದ್ದಲ್ಲಿ ಆರು ತಿಂಗಳ ಸಮೇತ ನಮಗೆ ಫಲವನ್ನು ಕೊಡುತ್ತೆ. ಆ ರೀತಿಯಾಗಿ ನಾವು ಮ್ಯಾನಿಫೆಸ್ಟೇಷನ್ನು ಅಥವಾ ನಮ್ಮ ಸಂಕಲ್ಪಗಳು ಅಥವಾ ನಮ್ಮ ಕೋರಿಕೆಗಳು ಅಂತ ನಾವೇನು ಹೇಳ್ತೀವಿ ಅದನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಆದಷ್ಟು ಮೊದಲಿಗೆ ನಾನು ಹೇಳೋದೇನು ಅಂತಂದರೆ, ತುಂಬ ಸಂತೋಷವಾಗಿರಿ, ಜೊತೆಗೆ ತುಂಬ ಖುಷಿ ಖುಷಿಯಾಗಿರಿ. ಎಷ್ಟೇ ನೋವುಗಳಿರಲಿ, ಎಷ್ಟೇ ಚಿಂತೆಗಳಿರಲಿ, ಎಷ್ಟೇ ಬಾಧೆಗಳಿರಲಿ, ಅದನ್ನು ಪಕ್ಕಕ್ಕಿಟ್ಟು ನಾವು ಆರೋಗ್ಯಕರವಾದಂತಹ ಚಿಂತನೆಗಳನ್ನು ನಾವು ಬೆಳೆಸ್ಕೋಬೇಕು. ನಾವು ಟಿ ವಿಯಲ್ಲಿ ಬರುವಂಥದ್ದು ಅಥವಾ ಮೊಬೈಲ್ನಲ್ಲಿ ಬರುವಂತಹ ಬೇಡದೇ ಇರುವಂತಹ ಒಂದು ಚಿಂತನೆಗಳನ್ನು ಮಾಡ್ಕೊಳ್ಳುವಂಥದ್ದು ಅಥವಾ ಬೇಡದೇ ಇರೋದನ್ನ ನೋಡಿಬಿಟ್ಟು ನಾವು ನಮ್ಮ ಮನಸ್ಸಿಗೆ ಒಂದು ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಮಗೆ ಫೀಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ಬೇಡದೇ ಇರುವಂಥದ್ದನ್ನ ನೋಡಿ ನಾವು ನಕಾರಾತ್ಮಕ ಒಂದು ಎನರ್ಜಿಯನ್ನು ತಗೊಳ್ಳೋ ಬದಲು ಸಕಾರಾತ್ಮಕವಾಗಿರುವಂಥದ್ದನ್ನ ತಗೋಬೇಕು. ಅಲ್ಲಿ ಬರುವಂಥದ್ದು ನೀವು ನೋಡ್ಬೋದು, ಕೆಲವು ಡ್ಯಾನ್ಸ್ ಪ್ರೋಗ್ರಾಮ್ ಬರುತ್ತೆ, ಕೆಲವು ಹಾಡಿನ ಕಾರ್ಯಕ್ರಮಗಳು ಬರುತ್ತೆ, ಕೆಲವೊಂದೊಂದು ಕಾಮಿಡಿ ಶೋಗಳು ಯೂಟ್ಯೂಬಲ್ಲೂ ಇರುತ್ತೆ, ಟಿ ವಿಲೂ ಇರುತ್ತೆ. ಈ ಥರದನ್ನು ನೋಡಿ ಅದರ ಜೊತೆಗೆ ನಿಮಗೆ ಮನಸ್ಸಿಗೆ ಒಂದು ಮುದವನ್ನು ಕೊಡಬೇಕು, ಸಂತೋಷವನ್ನು ಪಡಬೇಕು, ಅಥವಾ ನಾವು ಫ್ಯಾಮಿಲಿಯವರೆಲ್ಲ ಒಟ್ಟಾಗಿ ಕೂತ್ಕೋಬೇಕು, ಇಲ್ಲ ನಾನೊಬ್ಬಳೇ ನೋಡುವಂಥದ್ದಿರಬೇಕು, ಈ ಥರ ಅಥವಾ ಒಂದು ಏನು ಹೇಳ್ತೀವಿ, ಒಂದು ಉಲ್ಲಾಸವಾದಂತಹ ಅಥವಾ ಒಂದು ಮನಸ್ಸಿಗೆ ಸಂತೋಷವನ್ನು ಕೊಡುವಂತಹ ಒಂದು ಕಾರ್ಯಕ್ರಮಗಳನ್ನು ಅಥವಾ ಸಂತೋಷವನ್ನು ಅಥವಾ ನಮ್ಮ ಮನಸ್ಸಿಗೆ ಅದು ನೋವನ್ನು ಕೊಡದೆ ನಮ್ಮ ಚೈತನ್ಯವನ್ನು, ನಮ್ಮ ಶಕ್ತಿಯನ್ನು, ನಮ್ಮ ಎನರ್ಜಿಯನ್ನು ಜಾಸ್ತಿ ಮಾಡುವಂತಹ ಒಂದು ಕಾರ್ಯಕ್ರಮಗಳನ್ನು ನೋಡೋದ್ರಿಂದ ನಮಗೆ ಏನಾಗುತ್ತೆ ಅಂದರೆ ನಮ್ಮ ಎನರ್ಜಿ ಡೌನ್ ಆಗಲ್ಲ. ಅದರ ಜೊತೆಗೆ ನಾವು ಕೆಲವೊಂದೊಂದು ಮಂತ್ರಗಳ ಜಪಗಳು ಅಥವಾ ತಂತ್ರಗಳನ್ನು ಮಾಡ್ಕೊಳ್ಳೋದ್ರಿಂದ, ಕೆಲವೊಂದೊಂದು ದೇವಸ್ಥಾನಗಳಿಗೆ, ಕೆಲವು ಕ್ಷೇತ್ರಗಳಿಗೆ ನಾವು ಭೇಟಿಯನ್ನು ಕೊಡೋದ್ರಿಂದ ನಮ್ಮ ಮನಸ್ಸಿನ ಶಕ್ತಿ ಏನಿದೆ ಅಥವಾ ಅದಕ್ಕಿಂತನೂ ದುಪ್ಪಟ್ಟು ಆಗುತ್ತೆ. ಜೊತೆಗೆ ನಾವು ನಮ್ಮ ಬ್ರಹ್ಮಾಂಡದ ಫ್ರೀಕ್ವೆನ್ಸಿ ಏನಿರುತ್ತೆ ಅಂತಹ ಫ್ರೀಕ್ವೆನ್ಸಿಗೆ ನಾವು ಕನೆಕ್ಟ್ ಆಗೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಎಷ್ಟೋ ಜನಕ್ಕೆ ನೀವು ನೋಡ್ಬೋದು, ಒಂದು ಲವ್ ಫೇಲ್ಯೂರ್ ಆಗಿರುತ್ತೆ, ಅಥವಾ ಲವ್ ವಿಚಾರದಲ್ಲಿ ಬೇಜಾರಾಗಿರುತ್ತೆ, ಅಥವಾ ಗಂಡ ಹೆಂಡತಿಯರ ಜಗಳ ಆಗಿರುತ್ತೆ, ಅತ್ತೆ ಮಾವಂದಿಯರ ಜೊತೆ ಜಗಳ ಆಗಿರುತ್ತೆ, ಅಥವಾ ಅತ್ತೆಯರಿದ್ರೆ ಸೊಸೆಯರ ಜೊತೆ ಜಗಳ ಆಗಿರುತ್ತೆ, ಮಕ್ಕಳ ಜೊತೆ ಜಗಳ ಆಗಿರುತ್ತೆ. ಈ ಥರ ಇಂಥ ಸಂದರ್ಭದಲ್ಲಿ ನಾವು ಅದ್ಯಾವುದನ್ನು ತಲೆಗೆ ಹಾಕೊಳ್ಳದೆ ನಾವು ಆದಷ್ಟು ಸಂತೋಷವಾಗಿರಿ ಅಂತ ನಾ ಹೇಳ್ತೀನಿ. ಸಂತೋಷ ಅಂತಂದಾಗ ನಾವು ಏನು ಹೇಳ್ತೀವಿ, I am happy, I am happy, I am happy, I am healthy, I am success ಅಂತ. ನಿಮಗೆ ಯಾವುದೂ ಹೇಳ್ಕೊಳ್ಳಲ್ಲ, ನಾನು ಯಾವುದೂ ಮಾಡಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ I am happy, I am healthy, I am success, I am happy, I am healthy, I am success. ದೇವರನ್ನು ನಾನು ನಂಬೋದೇ ಇಲ್ಲ ಅನ್ನೋರು ಈ ಒಂದು ಮ್ಯಾನಿಫೆಸ್ಟೇಷನು ಅಥವಾ ಸಂಕಲ್ಪ ಏನಿದೆ, ನೀವು ಸಂತೋಷವಾಗಿರಬೇಕು, ನಾನು ಆರೋಗ್ಯವಾಗಿರಬೇಕು, ನಾನು ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂತ ಹೇಳಿದಂಥ ಸಂದರ್ಭ ಈ ಮೂರು ಟಿಪ್ಸ್ನ ನೀವು ಫಾಲೋ ಮಾಡಿದಂಥ ಸಂದರ್ಭದಲ್ಲಿ ಅತ್ಯಂತ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆಯೇ ನೀವು ಯಾವಾಗಲೂ ಅಷ್ಟೇ ಜೀವನದಲ್ಲಿ ಒಂದು ಸ್ಯಾಡ್ನೆಸ್ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಆದಷ್ಟು ನೀವು ಅದನ್ನು ಏನು ಯೋಚನೆ ಇಟ್ಕೊಳ್ಳ ಅಂದರೆ ರಿಮೆಂಬರಿಂಗ್ ಮಾಡ್ಕೋತಾ ಇರಬೇಡಿ. ಅದನ್ನು ಆದಷ್ಟು ಡಸ್ಟ್ಬಿನ್ನಿಗೆ ಹಾಕ್ದಂಗೆ, ಈಗ ದಿನ ಕಸನ ನಾವು ತೆಗೆದು ಹೇಗೆ ಡಸ್ಟ್ಬಿನ್ನಿಗೆ ಹಾಕ್ತೀವೋ ಅದೇ ಥರ ನಮ್ಮ ಮನಸ್ಸಿನಲ್ಲಿರುವಂಥ ನೆಗೆಟಿವ್ ಥಾಟ್ಸ್ ಆಗಿರ್ಬೋದು, ಅಥವಾ ನಮಗೆ ಯಾರೋ ಇನ್ನೊಬ್ಬರು ಹೇಳುವಂತಹ ವಿಚಾರಗಳು ನಮ್ಮ ಕಿವಿಗೆ ಬಿದ್ದಾಗ, ಅಥವಾ ನನಗೆ ಯಾರೋ ನಿನ್ನ ಬಗ್ಗೆ ಹೀಗೆ ಹೇಳ್ತಾ ಇದ್ರು, ಅಥವಾ ನೀನು ಹೀಗೆ, ಆ ಥರ ಎಲ್ಲ ಕೆಲವ್ರಿಗೆ ಬೇಡದೇ ಇರೋ ವಿಚಾರಗಳಿರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ನಮ್ಮ ಬಾಯಿಗೆ ಜಿಪ್ ಹಾಕೊಂಡ್ಬಿಡ್ಬೇಕಾಗುತ್ತೆ. ಅವರು ಹೇಳ್ತಾ ಇರಲಿ, ನಮ್ಮ ಪಾಡಿಗೆ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗಬೇಕು. ನಿಂದಕರಿರಬೇಕು ಹಂದಿಯಂತೆ ಅಂತ ಹೇಳ್ತಾರಲ್ಲ, ಹಾಗೇನೇ ಅವ್ರು ನಿಂದಿಸ್ತಾ ಇರಲಿ, ನಮ್ಮ ಪಾಡಿಗೆ ನಾವು ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು. ಅಂಥ ಸಂದರ್ಭದಲ್ಲಿ ನೀವು ಇದಿಷ್ಟೇ, I am happy, I am healthy, I am success, I am happy, I am healthy, I am success ಅಂತ ಹೇಳಿ ಇದು ಮಾಡಬೇಕು. ಕೆಲವ್ರಿಗೆ ನೋಡಬೇಕು, ಗಂಡನ ಕಾಟ ಇರುತ್ತೆ, ಅತ್ತೆ ಮಾವದಿರ ಕಾಟ ಇರುತ್ತೆ. ಯಾರ್ಯಾರು ಇಂಥ ವೀಡಿಯೋಗಳನ್ನ ನೋಡ್ತಾ ಇರ್ತೀರಿ, ದಯವಿಟ್ಟು ಅವರು ಇಷ್ಟೇ ಮಾಡಿ. ಅದರ ಜೊತೆಗೆ ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇದ್ದು ಮಾಂತ್ರಿಕ ಬಾಧೆಗಳು ಆದಂತಹ ಸಂದರ್ಭದಲ್ಲಿ ನಮಗೆ ಸಮಸ್ಯೆಗಳಾಗ್ತಾ ಇದೆ, ಗಂಡ ನಂಬಲ್ಲ ಅಥವಾ ಅತ್ತೆ ಮಾವ ನಂಬಲ್ಲ, ನನ್ನ ಮಕ್ಕಳಿಗೆ ಆರೋಗ್ಯ ಸರಿ ಇಲ್ಲ ಅಂಥವರು ಸಮೇತ ನೀವು ಸಂಕಲ್ಪವನ್ನು ಮಾಡ್ಕೋಬೇಕಾಗುತ್ತೆ. ಏನು ಅಂತಂದರೆ, ನಿಮ್ಮ ಕುಲದೇವರಿಗೆ ನೀವು ಕಾಣಿಕೆಯನ್ನು ಕಟ್ಟಿ ಕಾಣಿಕೆಯನ್ನು ಕಟ್ಟಿ ಆನಂತರದಲ್ಲಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆಯೇ ನೀವು ಏನು ಮಾಡಬೇಕಾಗುತ್ತೆ ಅಂದರೆ, ಒಂದು ಶುದ್ಧವಾಗಿರುವಂಥ ಮಣ್ಣಿನ ಹಣತೆ ಅಂತ ತಗೊಳ್ಳಿ, ಅಥವಾ ಕ್ಯಾಂಡಲನ್ನೇ ತಗೊಳ್ಳಿ. ಕ್ಯಾಂಡಲ್ ನಮ್ಮ ಸಂಪ್ರದಾಯ ಅಲ್ಲ, ಆದ್ರೂ ನಾವು ಮಣ್ಣಿನ ದೀಪ ಇಲ್ಲ ಮೇಡಮ್, ನಾವೆಲ್ಲ ಹೊರಗಡೆ ಇದ್ದೀವಿ ಅಂದಾಗ ನಿಮಗೆ ಕ್ಯಾಂಡ್ಲು ಅವೈಲಬಿಲಿಟಿ ಇರುತ್ತೆ ಅಂತ ಕ್ಯಾಂಡ್ಲನ್ನು ಹಚ್ಚಿ. ಯಾಕಂದರೆ ದೀಪಕ್ಕೆ ಬಂದು ನಮ್ಮ ಕರ್ಮಗಳನ್ನು ಸುಡುವಂತಹ ಅಥವಾ ಕರ್ಮಗಳನ್ನು ಸುಡು ಬೆಂಕಿಗೆ ಬಂದು ಜ್ವಾಲೆ ಏನಿದೆ ಅದು ನಮ್ಮ ಕರ್ಮಗಳನ್ನು ಸುಡುವಂತಹ ಒಂದು ಶಕ್ತಿ ಇದೆ. ಹಾಗೆ ನಾವು ಅದರ ಮುಂದೆ ಕೂತ್ಕೊಂಡು ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ, ಜೊತೆಗೆ ನಮ್ಮ ಕಷ್ಟಗಳನ್ನು ಆ ದೀಪದ ಮುಖಾಂತರ ನಮ್ಮ ಕುಲದೇವರಿಗೆ ನಾವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಕಷ್ಟಗಳು ನೋವುಗಳು ಹೋಗುತ್ತೆ. ಜೊತೆಗೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಗೂ ನೀವು ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಹಾಗೆ ನೀವೇನು ಮಾಡಬೇಕು ಅಂತಂದರೆ, ಶುದ್ಧವಾಗಿರುವಂತಹ ಎರಡು ಲೋಟ ನೀರನ್ನು ತಗೊಳ್ಳಿ. ಆ ಎರಡು ಲೋಟದ ನೀರಿಗೆ ಏನು ಮಾಡಬೇಕು ಅಂತಂದರೆ, ಒಂದು ಲೋಟದಲ್ಲಿ ಪಾಸಿಟಿವ್ ಆಗಿರುವಂಥ ಅಫರ್ಮೇಷನ್ಸ್ ಏನಿದೆ ಅದನ್ನು ನೀವು ಒಂದು ಬಿಳಿಯ ಪೇಪರಲ್ಲಿ ನೀವು ತಗೋಬೇಕು. ಆ ಬಿಳಿಯ ಪೇಪರ್ ಮೇಲೆ ಮಿನಿಮಮ್ ಒಂದು ಇಪ್ಪತ್ತೈದು ವರ್ಡಿಂಗ್ಸು ಅಥವಾ ಹತ್ತು ವರ್ಡಿಂಗ್ಸ್ ಮೇಲೆ ಇರಲಿ, ಹತ್ತು ಲೈನಿನ ಮೇಲೆ ಇರಲಿ. ನೀವು ನಿಮ್ಮ ಚಿಕ್ಕದಲ್ಲಿ ಆಗಿರುವಂತಹ, ಅಂದರೆ ಪ್ರಕೃತಿಗೆ ಆಗಿರ್ಬೋದು, ಒಂದು ಕುಲದೇವರಿಗಾಗಿರ್ಬೋದು, ನೀವು ಇವತ್ತು ನಾನು ಆರೋಗ್ಯವಾಗಿದ್ದೀನಿ, ಇವತ್ತೊಂದು ನನ್ನ ಕೆಲಸ ಸಿಕ್ಕಿದೆ, ಅಥವಾ ನಾನು ಇವತ್ತೊಂದು ಚೆನ್ನಾಗಿರೋ ಬಟ್ಟೆ, ಅಥವಾ ನಮಗೆ ಆರೋಗ್ಯ, ಅಥವಾ ಒಂದು ಮದುವೆ, ಇದೆಲ್ಲವೂ ಸಿಕ್ಕಿದ್ದಕ್ಕೆ ಒಂದು ಪ್ರಕೃತಿಗೆ ಧನ್ಯವಾದಗಳನ್ನು ಹೇಳಿ, ಇಲ್ಲದ್ರೆ ಕುಲದೇವರಿಗೆ ಧನ್ಯವಾದಗಳನ್ನು ಹೇಳ್ತಾ ನೀವು ಅದರಲ್ಲಿ ಬರೀರಿ. ಹಾಗೇನೇ ಮುಂದಿನ ದಿನದಲ್ಲಿ ನಿಮಗೆ ಏನಾದರೂ ಕೆಲಸಗಳು ಆಗಬೇಕು ಅಂದರೆ, ಅಥವಾ ನಾವು ಗಂಡ ಹೆಂಡತಿ ಚೆನ್ನಾಗಿಲ್ಲ, ನಾವು ಗಂಡ ಹೆಂಡತಿ ತುಂಬ ಚೆನ್ನಾಗಿದ್ದೀವಿ, ಅಥವಾ ನಾವು ಒಂದು ಸೈಟ್ ತೊಗೊಂಡಿದ್ದೀವಿ, ಅಥವಾ ಒಂದು ಮನೆ ತೊಗೊಂಡಿದ್ದೀನಿ, ನನ್ನ ಮಕ್ಕಳಿಗೆ ಎಜುಕೇಷನ್ಸ್ ತುಂಬ ಚೆನ್ನಾಗಾಗಿದೆ, ಅಥವಾ ನನ್ನ ಆರೋಗ್ಯ ತುಂಬ ಚೆನ್ನಾಗಾಗಿದೆ, ನನಗೆ ಯಾರೋ ಏನೋ ಸಮಸ್ಯೆಗಳನ್ನು ಮಾಡಿ ಕಳಿಸ್ತಾ ಇದ್ದಾರೆ, ಅಂತಹ ಸಂದರ್ಭದಲ್ಲಿ ನಾವು ಅದರಿಂದ ಹೊರಗಡೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ನಾವು ಅದನ್ನು ಊಹಿಸ್ಕೋಬೇಕು. ನೋಡಿ, ಇಲ್ಲಿ ನಾನು ಏನು ಹೇಳ್ತೀನಿ ಅಂತಂದರೆ, ಈಗ ವಿದ್ಯಾಭ್ಯಾಸ ಆಗಿರ್ಬೋದು, ಯಾವುದೇ ಒಂದು ಅಂದರೆ ಒಳಿತು ಆಗುವಂತಹ ವಿಚಾರಗಳನ್ನ ನೀವು ವಿಜುವಲೈಸೇಷನ್ನ ನೀವು ಮಾಡ್ಕೋಬೇಕು. ಬರೀ ಕಣ್ಮುಚ್ಕೊಂಡು ಕಣ್ಮುಂದೆ ಅನ್ಕೊಂಡಿದ್ದೀನಿ ಅಂತ ಆ ಥರ ಅನ್ಕೋಬೇಡಿ. ಆದರೆ ನಾವು ಅದನ್ನು ಅನುಭವಿಸಿದ್ದೀನಿ, ನನ್ನ ಕುಲದೇವರು, ನನ್ನ ಪ್ರಕೃತಿ ಮಾತೆ ನನಗೆ ಅದೆಲ್ಲವನ್ನು ಸಂಪೂರ್ಣವಾಗಿ ನೀಡಿದಳೆ, ನೀಡಾಗಿದೆ, ನಾನು ಅದನ್ನು ಅನುಭವಿಸಿದ್ದೀನಿ, ಸಂತೋಷ ಪಟ್ಟಿದ್ದೀನಿ, ಇದೆಲ್ಲವನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡ ಅಂಥ ಸಂದರ್ಭದಲ್ಲಿ ಅಥವಾ ಅದನ್ನು ವಿಜುವಲೈಸೇಷನ್ ಮಾಡಿದಂಥ ಸಂದರ್ಭದಲ್ಲಿ ಖಂಡಿತವಾದ ಅದು ನಮಗೆ ಆಕ್ಟಿವೇಟ್ ಆಗುತ್ತೆ ಅಂತ. ಯಾಕಂದರೆ ಕೆಲವೊಂದೊಂದು ಸಂದರ್ಭದಲ್ಲಿ ನಮ್ಮ ಹಿಂದಿನ ಜನ್ಮದ ಏನಾದರೂ ಕರ್ಮಗಳ ದೋಷದಿಂದ ನನಗೆ ಏನಾದರೂ ಇಂಥ ಸಮಸ್ಯೆಗಳು ಉಂಟಾಗಿದ್ರೆ ಅದನ್ನು ಸಮೇತ ನೀವು ಅದರಲ್ಲಿ ಬರಿಬೇಕಾಗುತ್ತೆ. ಜೊತೆಗೆ ನಿಮಗೆ ಆಗಬೇಕಾಗಿರುವ ಕೆಲಸಗಳನ್ನು ನೀವು ವಿಜುವಲೈಸೇಷನ್ ಮಾಡಿಕೊಂಡು ಮಾಡ್ತಾ ಬನ್ನಿ. ಆಗ ನಿಮ್ಮ ಮನಸ್ಸಿಗೇನು ಸಮೇತ ಅದನ್ನು ತಂದುಕೊಂಡಂಥ ಸಂದರ್ಭದಲ್ಲಿ ನಿಮಗೆ ಅದು ಆಗೇ ಆಗುತ್ತೆ. ಅಂದರೆ ನೀವು ಕಣ್ಮುಚ್ಚಿ ಕಣ್ಣಿನ ಮುಂದೆ ತಂದಾಗ ನಿಮಗೆ ಒಂದೊಂದು ರೂಪದ ರೀತಿಯಲ್ಲಿ ಕ ಈಗ ಎಕ್ಸಾಂಪಲು ಯಾವುದೋ ಒಂದು ಕಾರ್ ಬೇಕಾಗಿರುತ್ತೆ, ಒಂದು ಕಣ್ಣು ಮುಚ್ಕೊಂಡು ವಿಜುವಲೈಸೇಷನ್ ಮನಸ್ಸಿಗೆ ಅಂದ್ಕೊಂಡಿರ್ತೀನಿ, ನಾನೊಂದು ರೆಡ್ ಕಾರಲ್ಲಿ ಹೋಗ್ತಾ ಇದ್ದೀನಿ ಅಂತಂತ. ಕಾರ್ ತಗೋಬೇಕು ಅನ್ನೋದೇ ಬೇರೆ, ಕಾರಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದೇ ಬೇರೆ. ನೀವು ಇಲ್ಲಿ ನೋಡಿ, ತಗೊಂಡಿರೋದಕ್ಕೂ ತಗೊಂಡು ಹೋಗ್ತಾ ಇದ್ದೀನಿ ಅನ್ನೋದೇ ಬೇರೆ. ನಾನು ನನ್ನ ಕಾರ್ ತಗೊಂಡು ಅಥವಾ ನಾನೊಂದು ಮನೆ ಕಟ್ಟಿ ನನ್ನ ಸಂಸಾರ ಎಲ್ಲವೂ ಆ ಮನೆಯಲ್ಲಿ ಚೆನ್ನಾಗಿದ್ದೀವಿ ಅನ್ನೋದನ್ನು ವಿಜುವಲೈಸೇಷನ್ ಹೇಗೆ ಮಾಡ್ಕೋತೀರೋ ಅದೇ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಏನಾಗುತ್ತೆ ಅಂದರೆ ನಿಮಗೆ ಅಪಾರವಾದಂತಹ ಒಂದು ಏನು ನಿಮ್ಮ ನಿಮ್ಮ ಯೋಗ್ಯತೆಗೆ ನಿಮ್ಮ ನಿಮ್ಮ ಕರ್ಮದ ಅನುಸಾರವಾಗಿ ನಿಮಗೆ ಖಂಡಿತವಾಗ್ಲೂ ಪ್ರಕೃತಿ ಅಥವಾ ನಮ್ಮ ಬ್ರಹ್ಮಾಂಡ ಏನಿದೆ ಇಂತಹ ಹುಣ್ಣಿಮೆಯ ದಿನಗಳಲ್ಲಿ ನಮ್ಮ ಸಕಲ ಕೋರಿಕೆಗಳನ್ನು ಕೊಡುತ್ತೆ, ಜೊತೆಗೆ ನಮ್ಮ ಸಕಲ ಕಷ್ಟಗಳನ್ನು ದೂರ ಮಾಡುತ್ತೆ ಅಂತ ಹೇಳ್ತೀನಿ. ಹಾಗೇನೇ ಯಾವಾಗ ನಾವು ಪಾಸಿಟಿವ್ ಆಗಿ ಹೇಳ್ತಾ ಬರ್ತೀವಿ ಆಗ ನಮ್ಮ ದೇಹದ ಸುತ್ತ ಒಂದು ಬಿಳಿಯಾಗಿರುವ ಹೌರ ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ಎಗೇನ್ ಬಂದು ನಮ್ಮ ಏನು ಅಂದರೆ ಹುಣ್ಣಿಮೆಯ ದಿನ ಆ ಚಂದ್ರನ ಎನರ್ಜಿ ಅಂತ ನಾವೇನು ಹೇಳ್ತೀವಿ, ಬಿಳಿಯ ಬೆಳಕಿನ ರೂಪದಲ್ಲಿ ನಮಗೆ ಅದು ನಮ್ಮ ದೇಹಕ್ಕೆ ಒಂದು ವೈಬ್ರೇಷನ್ಸ್ನ ನೀಡ್ತೀವಿ. ಇದನ್ನು ನಿಜಾನ ಅಂತ ಹೇಳಿದಾಗ ನೀವು ಆ ರೀತಿಯಾಗಿ ತಲೀನರಾಗಿ ಮಾಡಿದಾಗ ಡೆಫಿನೆಟ್ ಆಗಿ ಇದರದ್ದು ಫೀಲಿಂಗ್ಸು ನಿಮಗೆ ಅರ್ಥ ಆಗುತ್ತೆ. ಯೋ ಏನು ಫೀಲಿಂಗ್ಸ್ ಅರ್ಥ ಆಗದೇ ಇದ್ದಾಗ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಬಾರಿ ಪದೇ ಪದೇ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಆಗುತ್ತೆ. ಒಂದು ಹತ್ತು ನಿಮಿಷನಾದ್ರೂ ನೀವು ಆ ಚಂದ್ರನ ಬೆಳಕಿನಲ್ಲಿ ಏನು ಕೂತ್ಕೊಬಂಡು ನೀವು ವಿಜುವಲೈಸೇಷನ್ ಮಾಡ್ಕೋಬೋದು, ಚಂದ್ರನ ನೋಡಿಕೊಂಡು, ಇಲ್ಲ ನೀವು ದೀಪದ ಮುಖಾಂತರವೂ ಸಮೇತ ನೀವು ಮಾಡ್ಕೋಬೋದು. ಆ ಬೆಳದಿಂಗಳಲ್ಲಿ ಆ ಚಂದ್ರನ ನೀವು ಮನಸಾರೆ ನೆನೆಸ್ಕೊಂಡಾಗ ನಿಮಗೆ ಪಾಸಿಟಿವ್ ಆಗಿರುವಂಥ ಎನರ್ಜಿ ಸಿಗುತ್ತೆ. ಜೊತೆಗೆ ನಿಮ್ಮ ಕೋರಿಕೆಗಳೆಲ್ಲವೂ ಖಂಡಿತವೂ ಈಡೇರೋಗುತ್ತೆ. ಅಂದರೆ ಇಲ್ಲಿ ಹೇಳುವಂಥದ್ದು ಸಕಾರಾತ್ಮಕವಾದಂತಹ ಕೋರಿಕೆಗಳಿಗೂ ಯಾವುದೇ ರೀತಿಯ ಇನ್ನೊಬ್ಬರಿಗೆ ಸಮಸ್ಯೆಗಳನ್ನು ಮಾಡದೇ ಇರುವಂಥದ್ದು ಅಥವಾ ಇನ್ನೊಬ್ಬರು ಹಾಳಾಗಲಿ ಆ ಥರ ಎಲ್ಲ ಅಫರ್ಮೇಷನು ಅದನ್ನು ಕೇಳ್ಕೊಬೇಡಿ. ನಮಗೆ ಏನು, ನಾವು ಶುದ್ಧರಾಗಬೇಕು, ನಮ್ಮ ಹೌರ ಕ್ಲೆನ್ಸ್ ಆಗಬೇಕು, ನನ್ನ ಮನೆ, ನನ್ನ ಸಂಸಾರ, ಜೊತೆಗೆ ನನ್ನ ಪರಿಸರ ಅಂತ ಏನಿದೆ ಅದೆಲ್ಲವೂ ಚೆನ್ನಾಗಿರೋಕ್ಕೆ ನಾವು ಸಕಾರಾತ್ಮಕವಾದಂಥ ಚಿಂತನೆಗಳನ್ನು ಮಾಡ್ಕೋಬೇಕಾಗುತ್ತೆ. ಆನಂತರ ನೀವು ಆ ಶುದ್ಧವಾಗಿರುವಂಥ ನೀರು ಎರಡು ಲೋಟ ಏನಿದೆ ಅದರ ಕೆಳಗಡೆಗೆ ಬಂದು ನಿಮ್ಮ ಕೃತಜ್ಞತೆ ಅಥವಾ thanks ಅಂತ ಏನು ಬರೆದಿರ್ತೀರಿ ಅದನ್ನು ನೀವು ಒಂದು ಲೋಟದ ಕೆಳಗಡೆ ಇಡಿ. ಆ್ಯಂಡ್ ಎಗೇನ್ ಬಂದ್ಬಿಟ್ಟು ಇನ್ನೊಂದು ನೀವು ನಿಮಗೇನು ಆಗಬೇಕೋ ಅದನ್ನು ಒಂದು ಲೋಟದ ಕೆಳಗಡೆ ಇಡಿ. ಆನಂತರದಲ್ಲಿ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಿರುವಂತಹ ಲೋಟದ ಏನಿದೆ ನೀರು, ಆ ನೀರನ್ನು ನೀವು ಸಕಾರಾತ್ಮಕವಾಗಿ ನಿಮ್ಮ ಕುಲದೇವರು, ನಿಮ್ಮ ಮನೆಯ ದೇವರ ಹೆಸರನ್ನ ಹೇಳ್ಕೊಂಡು ನೀವು ಶುದ್ಧವಾಗಿ ಕುಡಿಬೇಕು. ಯಾವುದೇ ರೀತಿಯ ಆಲೋಚನೆಗಳನ್ನು ಬಿಟ್ಟು ಸಕಾರಾತ್ಮಕವಾದಂಥ ಆಲೋಚನೆಗಳನ್ನ ಕುಡೀರಿ. ಆ ನಂತರದಲ್ಲಿ ಈ ಥರ ಬರೆದಿರುವಂತಹ ಪೇಪರು ಏನಿದೆ ವಿಜುವಲೈಸೇಷನ್ ಮಾಡಿ ಆಗಿರುವಂಥದ್ದು, ಅಥವಾ ಕಾರ್ನಲ್ಲಿ ಹೋಗಿದ್ದೀನಿ, ನನ್ನ ಫ್ಯಾಮಿಲಿಯಲ್ಲೋ ನಾವು ಟ್ರಿಪ್ ಹೋಗಿದ್ದೀವಿ, ನಾನು ನನ್ನ ಗಂಡ ಮಕ್ಕಳು, ಅಥವಾ ನಾನು ನನ್ನ ಅತ್ತೆ ಮಾವ, ಈ ಥರ ಎಲ್ಲ ನಾವು ವಿಜುವಲೈಸೇಷನ್ ಏನು ಮಾಡ್ಕೊಂಡು ಮಾಡಿರ್ತೀವೋ ಆ್ಯಂಡ್ ಎಗೇನ್ ಬಂದ್ಬಿಟ್ಟು ಅದನ್ನು ಬಂದು ಇನ್ನೊಂದು ನೀರಿನಲ್ಲಿ ಹಾಕಿ ನೀವು ಮಾರನೆಯ ದಿನ ಗಿಡದ ಕೆಳಗಡೆಗೆ ಹಾಕಬೇಕು. ಅದೆಲ್ಲ ಕರಗಿದ ನಂತರ. ಸೊ ಇದನ್ನು ಎಷ್ಟು ದಿನ ಮಾಡಬೇಕು? ನೀವು ಸತತವಾಗಿ ನಲವತ್ತೆಂಟು ದಿನಗಳು ಮಾಡಿ, ಅಥವಾ ನೀವು ಮೂರು ದಿನ ಮಾಡಿ, ಹನ್ನೊಂದು ದಿನ ಮಾಡಿ, ಯಾಕಂದರೆ ನಿಮಗೆ ಅದು ಗೊತ್ತಾಗುತ್ತೆ. ಆಗ ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಆಲೋಚನೆಗಳ ಒಂದು ಮುಖಾಂತರ ನಮ್ಮ ಜೀವನದಲ್ಲಿ ಅಷ್ಟೈಶ್ವರ್ಯಗಳನ್ನು ಸಮೇತ ಹುಣ್ಣಿಮೆಯ ದಿನ ನಾವು ಪಡ್ಕೋಬೋದು ಅಂತ ಹೇಳ್ತೀನಿ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ ಇದ್ದಂಥ ಸಂದರ್ಭದಲ್ಲಿ ನೀವು ಹತ್ತು ಹಲವಾರು ಕಡೆ ಹೋಗಿರ್ತೀರಿ, ಪರಿಹಾರ ಆಗಿರಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಏನು ಮಾಡಬೇಕಾಗುತ್ತೆ ಅಂದರೆ, ನೀವು ಅಷ್ಟೇನೆ ಒಂದು ಬಾಟ್ಲ್ ನೀರಲ್ಲಿ ಅಥವಾ ಒಂದು ಲೋಟ ನೀರನ್ನು ಇಟ್ಕೊಂಡು, ನಾನು ತುಂಬ ಆರೋಗ್ಯವಾಗಿದ್ದೀನಿ, ನಾನು ತುಂಬ ಚೆನ್ನಾಗಾಗಿದ್ದೀನಿ, ನನ್ನ ಆರೋಗ್ಯ ನನ್ನ ಕುಲದೇವರು ನನ್ನ ಮನೆ ದೇವರ ಮುಖಾಂತರ ಸರಿ ಆಗ್ತಾ ಇದೆ ಅಂತ ಹೇಳ್ಕೊಂಡು ನೀವು ಅದು ಕುಡಿಯೋದ್ರಿಂದ ನಿಮಗೆ ಏನಾಗುತ್ತೆ ಅಂದರೆ, ಬ್ರಹ್ಮಾಂಡದಲ್ಲಿ ಆ ಚಂದ್ರನ ಬೆಳಕಿನ ಎನರ್ಜಿ ನಿಮ್ಮ ದೇಹದಲ್ಲಿ ಕನೆಕ್ಟ್ ಆಗಿ ನಿಮಗೆ ಯಾವುದೋ ಇಂಥ ವಿಡಿಯೋದ ಮುಖಾಂತರ, ಯಾವುದೋ ಒಳ್ಳೆ ಗುರು ಹಿರಿಯರು ನಮ್ಮಂಥವರ ಒಂದು ಭೂತ ವೈದ್ಯರ ಮುಖಾಂತರ ನಿಮ್ಮ ಆರೋಗ್ಯ ವೃದ್ಧಿಯಾಗಕ್ಕೆ ಒಂದು ದಾರಿಯಾಗುತ್ತೆ ಅಂತ ಹೇಳ್ತೀನಿ ಪ್ರೇಕ್ಷಕರು. ಹಾಗೆ ಯಾರಿಗಾದರೂ ಇಂತಹ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ದಯವಿಟ್ಟು ನಿರ್ಭೀತಿ ಅಂದರೆ ಭಯದಿಂದ ಹೊರಗಡೆ ಬನ್ನಿ. ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಏನಾಗುತ್ತೋ, ಕಷ್ಟ ಸಂಕಟ, ಬೆನ್ನೋವು, ಸುಸ್ತು, ಚಳಿ, ಜ್ವರ, ಕುತ್ತಿಗೆ ನೋವು ಬರೋದು, ಕಾಲು ನೋವು ಬರೋದು, ಇದೆಲ್ಲ ಇರುತ್ತೆ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಯ ಸಮಸ್ಯೆಯವರಿಗೆ. ಅಂತಹ ಸಂದರ್ಭದಲ್ಲಿ ಮಂತ್ರಗಳ ಪಠಣೆಯನ್ನು, ನಿಮ್ಮ ನಿಮ್ಮ ಕುಲದೇವರ ಮಂತ್ರಗಳನ್ನು ಪಠನೆ ಮಾಡಿ. ಯಾವುದೂ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಓಂ ಶಿವಾಯ ನಮಃ ಅಂತ ಹೇಳ್ಬೋದು. ಇಲ್ಲದಿದ್ದರೆ ಓಂ ಶ್ರೀ ದಕ್ಷಿಣ ನಾಗಕಾಳಿಕ ರಕ್ಷ ರಕ್ಷ ಜಗನ್ಮಾತೆಯೇ ನಮಃ ನಮಃ, ಓಂ ಶ್ರೀ ದಕ್ಷಿಣ ನಾಗಕಾಳಿಕ ರಕ್ಷ ರಕ್ಷ ಜಗನ್ಮಾತೆಯೇ ನಮಃ ನಮಃ ಅಂತ ಹೇಳ್ತಾ ನೀವು ಅಂತಹ ಸಂದರ್ಭದಲ್ಲೂ ಸಮೇತ ಈಗ ಚತುರ್ದಶಿ ಮುಗಿದು ಹುಣ್ಣಿಮೆಯ ದಿನ, ಹುಣ್ಣಿಮೆಯ ದಿನ ಮುಗಿದು ಪಾಡ್ಯಕ್ಕೆ ಬಂದಾಗಲೂ ಸಮೇತ ನೀವು ಪಠನೆ ಮಾಡ್ಬೋದು. ಯಾಕಂದರೆ ಅಂಥ ದಿನಗಳೆಲ್ಲ ಅತಿಯಾದ ಮೈಕೈ ನೋವಿರುತ್ತೆ. ನೀವು ಕೂತ್ಕೊಳ್ಳೋಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಮಲಗಿಕೊಂಡೇ ಹೇಳ್ಬೋದು. ಇದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ಸು ಇಲ್ಲ. ಹಾಗಂತೇಳಿ ಟಾಯ್ಲೆಟು ಬಾತ್ರೂಮಲ್ಲಿ ಅದೆಲ್ಲ ಮಾಡಬೇಡಿ. ಜೊತೆಗೆ ಮಾಂಸ ತಿನ್ಕೊಂಡು ಅವೆಲ್ಲವನ್ನು ಹೇಳಕ್ಕೆ ಹೋಗ್ಬೇಡಿ, ಯಾಕಂದರೆ ಮಂತ್ರಕ್ಕೆ ತನ್ನದೇ ಆದಂತಹ ಒಂದು ಎನರ್ಜಿ ಇದೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಒಂದು ಎರಡನೇದಾಗಿ ನನ್ನ ಮಾಂತ್ರಿಕ ತರಗತಿಗಳು ಆರಂಭವಾಗಿದೆ. ಇದೇ ಹದಿನೈದನೇ ತಾರೀಕು ಮಾಂತ್ರಿಕ ತರಗತಿ ಅಂದರೆ ಹೊಟ್ಟೆಗೆ ಮದ್ದಿಟ್ಟು ಮದ್ದಿಡು ಹಾಗಿದ್ದಾಗ ಅಥವಾ ಹೊಟ್ಟೆಗೆ ಮದ್ದು ಹಾಕಿದಂತಹ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಉಂಟಾಗುವಂಥ ಹಲವಾರು ಸಮಸ್ಯೆಗೆ ಯಾವ ರೀತಿ ಯಾವ ಹಣ್ಣಿನಿಂದ ನಾವು ನಮ್ಮ ಮನೆಯಲ್ಲೇ ಇಂತಹ ಒಂದು ಹೊಟ್ಟೆಗೆ ಮದ್ದು ಹಾಕಿರೋದನ್ನ ತೆಗೆದುಕೊ ಅಂದರೆ ಪರಿಹಾರವನ್ನು ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಅಂದರೆ ಅದರ ತರಗತಿಯನ್ನು ಮಾಡ್ತೀನಿ. ಯಾರಾದರೂ ಆಸಕ್ತರು ಕಲಿಬೇಕು ಅಂತಿದ್ರೆ seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಸಾವಿರ ರೂಪಾಯಿನ ಫೋನ್ಪೇ ಮಾಡಿ ನೀವು ಕಳಿಸ್ಬೇಕಾಗುತ್ತೆ ಅಂತ ಹೇಳ್ತೀನಿ. ಪಿ ಡಿ ಎಫ್ ಮತ್ತು ವಿಡಿಯೋವನ್ನು ಲಭ್ಯವಿರುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಈ ನನ್ನ ಚಾನಲ್ನ ಹತ್ತು ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ನಮಸ್ತೆ.